ರಾಜ್ಯದಲ್ಲಿ ಸಿಎಂ Siddaramaiah ನವರ ಪರ ಮತ್ತು ವಿರೋಧಗಳು ವ್ಯಕ್ತವಾಗ್ತಾ ಇವೆ. ಕೆಲವು ಸಂಘಟನೆಗಳು ರಾಜೀನಾಮೆಗೆ ಒತ್ತಾಯಿಸಿದರೆ ಇನ್ನು ಕೆಲವು ಸಂಘಟನೆಗಳು ಸಿಎಂ ಬೆನ್ನಿಗೆ ನಿಂತಿವೆ. ಅಹಿಂದ ನಾಯಕ Siddaramaiah ನಾಯಕತ್ವದ ಉಳಿವಿಗಾಗಿ ಜನಜಾಗೃತಿ ಮತ್ತು ಸಂವಿಧಾನ ಪೀಠಿಕಾ ಜ್ಞಾಪಕ ಜನಜಾತಾ ಯಾತ್ರೆ ಮಾಡೋದಾಗಿ ಅಹಿಂದ ಸಂಘದ ಜಿಲ್ಲಾಧ್ಯಕ್ಷರಾದ ಮಹೇಶ್ ತಿಳಿಸಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಜನಜಾಗೃತಿ ಜಾಥಾವು Hubballi ಯಿಂದ ಪ್ರಾರಂಭವಾಗಿ ಬೆಂಗಳೂರಿನವರೆಗೆ ಸಾಗಲಿದ್ದು, ಜಾಥಾ ನೇತೃತ್ವವನ್ನ ಅಹಿಂದ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಮುತ್ತಳ್ಳಿ ಶಿವಣ್ಣ ವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಜಾಥಾಕ್ಕೆ ಅಹಿಂದ ಸಂಘಟನೆಯ ಪದಾಧಿಕಾರಿಗಳು, ಮಹಿಳಾ ಪದಾಧಿಕಾರಿಗಳು, ಜಿಲ್ಲಾ ಮತ್ತು ರಾಜ್ಯ ಪದಾಧಿಕಾರಿಗಳು ಭಾಗವಹಿಸುವಂತೆ ಕೇಳಿಕೊಂಡರು.
ನಮ್ಮ ರಾಷ್ಟ್ರೀಯ ಸಂವಿಧಾನದ ಅಡಿಯಲ್ಲಿ ಏನು ನಮಗೆ ಈಗ ಅಹಿಂದ ಸಂಘಟನೆ ಮಾಡ್ತಾ ಇದ್ದೀವಿ, ಅದು ಶೋಷಿತರ ಪರವಾಗಿ ಮತ್ತು ಹಿಂದುಳಿದರ ಪರವಾಗಿ ಹೋರಾಟ ಮಾಡೋದು ಮುಖ್ಯ. ನಮ್ಮ ಈ ಅಹಿಂದ ಸಂಘಟನೆ ಮುಖ್ಯವಾಗಿರ್ತದೆ. ಅದಕ್ಕೋಸ್ಕರ ಈ ಏನು ಇವಾಗ ನಮ್ಮ ಮುಖ್ಯಮಂತ್ರಿಗಳಾದ Siddaramaiah ನವರ ಏನು ಕಳಂಕ ಬಂದಿದೆ, ಅದು ಆರೋಪ ಸುಳ್ಳು ಅಂತೇಳಿ ಸಾಬೀತುಪಡಿಸೋಕ್ಕೋಸ್ಕರ, ಸಾಬೀತು ಅನ್ನೋದಕ್ಕಿಂತ ತಪ್ಪಾಗಿರ್ಬೋದು, ನಾವು ಅವ್ರ ಪರವಾಗಿ ಬೆಂಗಳೂರಿಗೆ Hubballi ಯಿಂದ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಬೆಂಗಳೂರಲ್ಲಿ ಹೋಗಿ ಅವ್ರ ಪರವಾಗಿ ನಾವು ಅವ್ರಿಗೆ ಬೆಂಬಲ ನೀಡೋಂಥ ಕಾರ್ಯಕ್ರಮ ಆಗಬೇಕು ಅಂಥೇಳಿ ಈ ಮುಖ್ಯ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ವಾಣಿಜ್ಯ ಸಿಲಿಂಡರ್.